S, ಕರುನಾಡಿನಾದ್ಯಂತ ಮನೆ ಮಾತಾಗಿದೆ R Max Kannada news channel. Kannada ಮಾಧ್ಯಮ ಕ್ಷೇತ್ರದಲ್ಲಿ R Max ಚಾನೆಲ್ ಹೊಸ ಅಲೆಯನ್ನೇ ಸೃಷ್ಟಿಸಿದೆ. ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಒಂದರಿಂದ R Max ಚಾನೆಲ್ ಯಶಸ್ವಿಯಾಗಿ ಪ್ರಸಾರ ಕಂಡಿದೆ. ಆರಂಭವಾದ ಕೆಲವೇ ದಿನಗಳಲ್ಲಿ R Max ಚಾನೆಲ್ಗೆ ರೆಸ್ಪಾನ್ಸ್ ಸಿಕ್ಕಿದೆ. ಡಿಜಿಟಲ್ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಜನಮನ್ನಣೆ ಪಡೆದುಕೊಂಡಿದೆ R Max ಚಾನೆಲ್. ಆರ್ ಮ್ಯಾಕ್ಸ್ಗೆ ಕೆಲವೇ ದಿನಗಳಲ್ಲಿ ಸುಮಾರು ಐದು ಲಕ್ಷ ಫಾಲೋವರ್ಸ್ ಬಂದಿದ್ದಾರೆ. R Max Kannada ಚಾನೆಲ್ಗೆ ಬರೋಬ್ಬರಿ ಐದು ಲಕ್ಷ ಫಾಲೋವರ್ಸ್ ಬಂದಿದ್ದಾರೆ. ಕೆಲವೇ ದಿನಗಳಲ್ಲಿ ಬಂದಿರತಕ್ಕಂಥ ಫಾಲೋವರ್ಸ್ ಇದು. R Max M D doctor D S Shivarudrappa ನೇತೃತ್ವದಲ್ಲಿ ಈ ಚಾನೆಲ್ ಸ್ಥಾಪನೆ ಆಗಿದೆ. Shivam Broadcasting and Entertainment Private Limited ಸಂಸ್ಥೆ ಇದು. ಕನ್ನಡ ಭಾಷೆಯಲ್ಲಿ ವಿಶ್ವಾಸಾರ್ಹ ಸುದ್ದಿ ಮತ್ತು ಜನಪರ ಕಾರ್ಯಕ್ರಮಗಳನ್ನು ತರುವಲ್ಲಿ ಇದು ಮುಂದೆ ಬರ್ತಾ ಇದೆ. ಫೆಬ್ರವರಿ ಏಳರಂದು ಬೆಂಗಳೂರಿನ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದೆ. R Max Kannada ಭಕ್ತಿ ಮತ್ತು R Max movies ಉಪಗ್ರಹ ವಾಹಿನಿಗಳ ಕನಸು ಹೊತ್ತು ಈ ಚಾನೆಲ್ ಬರ್ತಾ ಇರತಕ್ಕಂಥದ್ದು. R Max news, R Max Bhakti ಮತ್ತು R Max movies ಚಾನೆಲ್ಗಳನ್ನು ಮೂರು ಉಪಗ್ರಹ ಚಾನೆಲ್ಗಳನ್ನು ತರ್ತಾ ಇರತಕ್ಕಂಥದ್ದು. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಲಕ್ಷ ಲಕ್ಷ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಸಮಾರಂಭದಲ್ಲಿ C M Siddaramaiah, D C M D K Shivakumar, speaker U T Khader, ಸಚಿವರು, ಗಣ್ಯರು ಸೇರಿ ಹಲವರು ಭಾಗಿಯಾಗಲಿದ್ದಾರೆ. ಸಂಸ್ಥೆಯ ಮುಂದಿನ ಯೋಜನೆಗಳು, ಕನಸುಗಳ ಬಗ್ಗೆ ಘೋಷಣೆ ಮಾಡಲಾಗ್ತದೆ ಆ ಕಾರ್ಯಕ್ರಮದಲ್ಲಿ. ಎಸ್, ಕರುನಾಡಿನಾದ್ಯಂತ ಮನೆ ಮಾತಾಗಿದೆ R Max Kannada news channel. ಪ್ರಾರಂಭಗೊಂಡು ಕೆಲವೇ ತಿಂಗಳಲ್ಲಿ, ಕೆಲವೇ ದಿನಗಳಲ್ಲಿ ಈ ಒಂದು R Max Kannada ರಾಜ್ಯದ ಮನೆ ಮನೆಗೆ ತಲುಪಿದೆ, ಮನೆ ಮಾತಾಗಿದೆ. R Max movies, R Max news, R Max Bhakti ಮೂರು ಉಪಗ್ರಹ ಚಾನೆಲ್ಗಳನ್ನು ತರ್ತಾ ಇರತಕ್ಕಂಥದ್ದು ಈ ಚಾನೆಲ್. R Max ಕನ್ನಡದ ಎಂ ಡಿ ಡಾಕ್ಟರ್ ಶಿವರುದ್ರಪ್ಪನವರ ನೇತೃತ್ವದಲ್ಲಿ ಬರ್ತಾ ಇರತಕ್ಕಂತಹ ಚಾನೆಲ್ಗಳು ಇವು. ಫೆಬ್ರವರಿ ಏಳರಂದು ಬೆಂಗಳೂರಿನಲ್ಲಿ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು Karnataka ದ ಮುಖ್ಯಮಂತ್ರಿ ಮತ್ತು D C M D K Shivakumar, speaker U T Khader ನೇತೃತ್ವದಲ್ಲಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ಫೆಬ್ರವರಿ ಏಳರಂದು ಪ್ರೆಸ್ ಕ್ಲಬ್ನಲ್ಲಿ ಕಾರ್ಯಕ್ರಮ ನಡೆಯಲಿದೆ.
ಫೆಬ್ರವರಿ ಏಳರಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೀತಾ ಇರತಕ್ಕಂಥ ಸಮಾರಂಭದಲ್ಲಿ C M Siddaramaiah, D C M D K Shivakumar, speaker U T Khader ಇನ್ನು ಹಲವು ಗಣ್ಯರ ಸಮ್ಮುಖದಲ್ಲಿ ಚಾನಲ್ ಲೋಕಾರ್ಪಣೆಗೊಳ್ಳಲಿದೆ. ಬೆಂಗಳೂರಿನಲ್ಲಿ ನಡೆಯುವಂತಹ ಒಂದು ಪ್ರೋಗ್ರಾಂ ಇದು, ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ. ಜನಗಳೇ, ಕರುನಾಡಿನಾದ್ಯಂತ ಮನೆ ಮಾತಾಗಿದೆ. ಕೆಲವೇ ದಿನಗಳಲ್ಲಿ ಇದು ಪ್ರಸಾರ ಆಗ್ತಾ ಇರೋದು. ಕೆಲವೇ ದಿನ ಆದರೂ ಕೂಡ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಐದು ಲಕ್ಷ ಫಾಲೋವರ್ಸನ್ನು ಹೊಂದಿದೆ. ಕೆಲವೇ ದಿನಗಳಲ್ಲಿ ಮಾಡಿರ್ತಕ್ಕಂಥ ಆರ್ ಮ್ಯಾಕ್ಸ್ ಮಾಡಿರ್ತಕ್ಕಂಥ ಸಾಧನೆ ಕೆಲವೇ ದಿನಗಳಲ್ಲಿ ಎಲ್ಲರ ಮನೆ ಮಾತಾಗಿದೆ ಆರ್ ಮ್ಯಾಕ್ಸ್ ಚಾನಲ್. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಮನೆಯ ಟಿ ವಿಯಲ್ಲಿ ನಿಮ್ಮ ಮುಂದೆ ಆರ್ ಮ್ಯಾಕ್ಸ್ ಚಾನಲ್, ನಿಮ್ಮ ಚಾನಲ್ ನಿಮ್ಮ ಟಿ ವಿಯಲ್ಲಿ ಬರಲಿದೆ. ಬೆಂಗಳೂರಿನಲ್ಲಿ ಫೆಬ್ರವರಿ ಏಳರಂದು ಕಾರ್ಯಕ್ರಮದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ ಈ ಕಾರ್ಯಕ್ರಮ, ಈ ಚಾನಲ್.